ಮಂಜಿ ಮಂಜಿ ಏನ್ ಮಾಡ್ತಿದೀಯಾ? ಏನ್ ಮಾಡೋಣ, ಕುತ್ಕೊಂಡಿದ್ದೀನಲ್ಲ, ಕಾಣಿಸಲ್ವಾ? ಆ ಕಾಣಿಸ್ತೈತೆ, ಕೇಳ್ದೆ ಸುಮ್ಮನೆ. ನಾನಿಲ್ಲೇ ಹೊರಗಡೆಗೆ ಹೋಗ್ಬರ್ತೀನಿ, ಸ್ವಲ್ಪ ಮುಸ್ರೆ ಇದಾವೆ ತೊಳೆದಿಕ್ಬಿಡು. ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು, ಕೂಲಿಯರ್ ಬಂದಿದ್ರಂತೆ ಹೊಲ್ದಾಗ ಗೊಬ್ಬರ ಹಾಕಕ್ಕೆ, ಬುತ್ತಿ ತಗೊಂಡೋಗ್ಬೇಕು, ಸಾರೆಲ್ಲ ಮಾಡಬೇಕು, ಸ್ವಲ್ಪ ಅಡುಗೆ ಪಾತ್ರೆ ಎಲ್ಲ ತೊಳೆದಿಕ್ಕು. ಬಂದ ತಕ್ಷಣ ಇಬ್ರು ಸೇರ್ಕೊಂಡು ಏನಾನ ಅಡುಗೆ ಮಾಡೋಣ. ಹ್ಮ್ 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 ಸರಿ ಆಯ್ತು, ಬೇಗ ತೊಳೆದಿಕ್ಕು, ಬರ್ತೀನಿ ಈಗ. ತೊಳೆದಿಕ್ಕದ? ಬೇಡ ಬೇಡ, ನಾನೇ ತೊಳೆಯೋಣ. ಏನು ಇವಳೇನು ನಮ್ಮ ಅತ್ತೆನ? ಇವಳ ಹತ್ರ ಹೇಳ್ಸ್ಕೊಂಡು ಮಾಡಕ್ಕೆ? ಹಾ, ನಮ್ಮ ಅತ್ತೆ ಹೇಳಿದ್ದು ನಿಜಾನೇ, ಉಸಿರು ಒಳ್ಳಿ ಥರ ಎಲ್ಲ ಬದುಕುನು ನನಗೆ ಹೇಳ್ತಾಳೆ. ಬೆಳಗ್ಗೆ ಎರಡು ಬಿನ್ಗೆ ನೀರು ತರುವಂತ ಉಪಾಯ ಮಾಡಿ ನೀರು ತರಿಸಿದ್ಲು. ಈಗ ನಾನು ನೀರು ಕಡಿಗೆ ಹೋಗ್ಬೇಕು, ಮುಸ್ರೆ ತೊಳೆದಿಕ್ಕು ಅಂತ ಹೇಳಿ ಹೋಗ್ತಾ ಇದ್ದಾಳೆ. ಹ್ಮ್ ನಾನೇನು ಮಾಡಲ್ಲ, ಮಾಡ್ಕೊಂಬ್ಲೇಳು ಬಂದು ಬೇಕು ಅಂದ್ರೆ.
ಮಂಜಿ ಮಂಜಿ ಏನು ಮಾಡ್ತಾ ಇದ್ಯಾ?
ಏನ್ ಮಾಡೋಣ, ಸುಮ್ಮನೆ ಕುತ್ಕೊಂಡಿದ್ದೀನಿ ಕಣ್ರಿ. ಹಾ, ನೀವೆಲ್ಗೆ ಹೋಗಿದ್ರಿ?
ನಾನಿಲ್ಲೇ ಗುಡಿಯಕ್ಕೆ ಹೋಗಿದ್ದೆ, ನೀನು ಬರಬೇಕಾಗಿತ್ತು. ಅಲ್ಲಿ ಯಾರೋ ಪೂಜೆ ಮಾಡಿಸಿ ಪ್ರಸಾದ ಕೊಟ್ಟರು.
ಹೌದಾ, ನೀವೇ ಕೇಳ್ಕೊಂಡ್ ಬಂದಿದ್ದೀರಲ್ಲ, ಅಷ್ಟೇ ಸಾಕು. ಹ್ಮ್ ನಿಮ್ಗೆ ತಿನ್ನಕ್ಕೆ ನನ್ನ ಕೊಡ್ಲಾ?
ಏನು ಮಾಡಿದ್ದೀರಾ?
ಕರ್ಜಿಕಾಯಿ ಇದಾವೆ, ನಮ್ಮಮ್ಮಯ್ಯ ಮಾಡ್ ಕಳ್ಸಿತ್ತು. ಹಾ, ಅವೇ ಇದಾವೆ, ಇಬ್ರು ಕುತ್ಕೊಂಡು ತಿನ್ನೋಣ ಬರ್ರಿ, ಕುತ್ಕೊ ಬರ್ರಿ.
ಹೌದಾ, ಮತ್ತು ತಾಂಬರಾಗ ತಿಂಬನ ನೆನ್ನೆಸ್ಲೆ ಕೊಡಬೇಕು ತಾನೇ, ಯಾರು ಕೊಟ್ಟರು?
ನೆನ್ನೆ ಸಹ ನಮ್ಮ ಅಣ್ಣ ಬಂದಿದ್ದ, ಕೊಟ್ಟು ಹೋದ. ಹ್ಮ್
ಓ, ಹೌದೇನು, ತಾಂಬರಾಗ ಮತ್ತೆ ಜಲ್ದಿನ ತಿಂಬನ.
ಸರಿ ಆಯ್ತು, ಇಲ್ಲೇ ಕುತ್ಕೊಂಡಿರ್ರಿ, ತಾಂಬತ್ತೀನಿ.
ಐ ಮಂಜಿ ಎಷ್ಟು ಒಳ್ಳೆಯವಳು, ನನಗೆ ತಿನ್ನಕ್ಕೆ ಏನಾದರೂ ಕೊಡ್ತಲೇ ಇರ್ತಾಳೆ. ಹ್ಞೂ
ತಗೊಳ್ಳಿ ತಿನ್ನಿ.
ಕುಕ್ಕ ಮಂಜಿ, ನಾನು ನೀನು ಇಬ್ಬರು ತಿಂಬನ. ಹ್ಞೂ
ರೀ, ಹೇ, ನಾನು ಅಂದ್ರೆ ನಿಮ್ಗೆ ಇಷ್ಟನಾ?
ಹ್ಞೂ, ತುಂಬ ಇಷ್ಟ ನೀನು. ಹ್ಞೂ ನನ್ನ ಜೊತೆಗೆ ಮಾತಾಡೋಕೆ ಇಸ್ತೀನ ಯಾರು ಇರಲಿಲ್ಲ. ಹೆಂಗ ಇವಾಗ ನೀನು ಮದುವೆ ಮಾಡಿ ಬಂದಿರೋದಕ್ಕೆ ನನ್ನ ಜೊತೆಗೆ ನೀನು ಕುಕ್ಕೊಂಡು ಮಾತಾಡ್ತೀಯ.
ನಾನೇನೋ ಮಾತಾಡ್ತೀನಿ, ಆದ್ರೆ ನಿಮ್ಮ ಅತ್ತಿಗೆ ನನಗದು ಇದು ಕೆಲಸ ಹೇಳ್ತಾರೆ ಗೊತ್ತಾ, ನಿನ್ ಜೊತೆ ಮಾತಾಡಕ್ಕೂ ಬಿಡಲ್ಲ. ಹಾ, ಯಾವಾಗ್ಲೂ ಗಂಡನ ಜೊತೆ ಮಾತಾಡ್ತಾನೆ ಇರ್ಬೇಕಾ, ಕೆಲಸ ಮಾಡೋಗ ಅದನ್ನ ಮಾಡೋಗ ಇದನ್ನ ಮಾಡೋ, ಮುಸ್ರೆ ತೊಳೆಯೋಗು ಅಂತ ಹೇಳ್ತಲೇ ಇರ್ತಾರೆ. ಹ್ಮ್ ನನಗಂತ ಅವಾಗ ಸಿಟ್ಟು ಬಂದ್ಬಿಡುತ್ತೆ. ಏನ್ ಮಾಡೋದು, ನಾನು ಈ ಮನೆಗೆ ಹೊಸ್ದಾಗಿ ಬಂದಿದ್ದೀನಲ್ಲ ಅಂತ ಸುಮ್ಮನಿದ್ದೀನಿ. ಹಾ, ನೀವು ಮಾತಾಡ್ಬೇಕು, ನನ್ನ ಹೆಂಡತಿಗೆ ಏನು ಕೆಲಸ ಹೇಳ್ಬೇಡ ಅಂತ ನಿಮ್ಮ ಅತ್ತಿಗೆಗೆ ಹೇಳ್ರಿ.
ಅಯ್ಯ, ಅದಕ್ಕೆ ಏನು ಮಾಡಲ್ಲ, ಅದಕ್ಕೆ ತುಂಬ ಒಳ್ಳೇದು ಗೊತ್ತಾ. ನಾನು ಯಾವಾಗ ಉಂಬಕ್ಕೆ ಕೇಳಿದ್ರು ಉಂಬಕ್ಕೆ ಇಕ್ಕೊಡುತ್ತೆ, ಎಲ್ಲ ತಿಂಡಿ ಕೊಡುತ್ತೆ ತಿಂಬಕ್ಕೆ, ಏನು ಬೈಯಲ್ಲ, ಒಳ್ಳೇದು ನಮ್ಮ ಅತ್ತಿಗೆ. ನೀನು ಹಂಗೆಲ್ಲ ಹೇಳ್ಬೇಡ, ಸುಮ್ಮನಿರು ಮಂಜಿ. ಹಾಂ, ಅಮ್ಮಯ್ಯನೇ ಯಾತೆತ್ತ ಹೇಳ್ಕೊಡುತ್ತೆ.
ಅಯ್ಯೋ, ನಾನು ಹೇಳೋದು ಅರ್ಥ ಆಗಲ್ವಾ? ನನ್ನ ಮಾತಿಗೆ ನಾನು ನಿಮ್ಗೆ ಅದಕ್ಕೇನೆ ಹೆಚ್ಚಾ? ಆ ನಿಮ್ಮ ಅತ್ತಿಗೆ ಹಂಗೆ ಮರಳು ಮಾಡಿದ್ದಾರೆ, ಎಲ್ಲ ತಿಂಬ ಕೊಟ್ಟು ಕೊಟ್ಟುನು ನನ್ನ ಕಡೆಗೆ ಮಾತಾಡಂಗ್ ಮಾಡ್ಕೊಂಡ್ಬಿಟ್ಟವ್ರಿ. ಈಗ ನೋಡು, ಬಂದ ತಕ್ಷಣ ನನ್ನ ಮೇಲೆ ಹೆಂಗ್ ಜೋರ್ ಮಾಡ್ತಾರೆ ನಿಮ್ಮ ಅತ್ತಿಗೆ ಅಂತಾನ, ಅವಾಗಾದ್ರೂ ಗೊತ್ತಾಗುತ್ತೆ ನಿನಗೆ. ಈಗೆಲ್ಲ ಹೋಗಿದ್ದಾಳೆ, ಬರ್ತಾಳೆ.
ಅಯ್ಯೋ, ಬಂದರೆ ಬರಲಿ ಬಿಡು, ಅವ್ರಿಗೂ ಕರ್ಜಿಕಾಯಿ ಕೊಡೋಣ ತಿಂಬಕ್ಕೆ, ತಿಂತಾರೆ. ಹ್ಞೂ, ನಾನು ನೀನು ಅತ್ತಿಗೆ ಮೂವರು ತಿಂಬನ. ಅತ್ತಿಗೆ ಒಳ್ಳೆಯವರು, ನಿನಗೆ ಗೊತ್ತಿಲ್ಲ, ಇನ್ನು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ಸುಮ್ಮನೆ ಇರು, ಅವ್ರು ಎಷ್ಟು ಒಳ್ಳೆಯವರು ಅಂತಾನ. ಹ್ಞೂ
ಹ್ಮ್ ನನ್ನ ಗಂಡಗೆ ಅವ್ರ ಅತ್ತಿಗೆ ತುಂಬಾ ಒಳ್ಳೆಯವಳ ತರ ಕಾಣಿಸ್ತಾಳೆ. ಹ್ಮ್ ಎಲ್ಲಾರನ್ನು ಬುಟ್ಟಿಗೆ ಹಾಕೊಂಡವಳೆ ಅಂತ ನಮ್ಮ ಅತ್ತೆ ಹೇಳಿರೋದು ಇದಕ್ಕೇನೆ. ಎಲ್ಲಾರು ಅವಳ ಪರವಾಗಿ ಮಾತಾಡ್ತಾರೆ.
ಇದನ್ನ ಬದಲಾಯಿಸ್ಲೇಬೇಕು. ಹ್ಮ್, ಎಲ್ಲರೂ ನನ್ನ ಪರವಾಗಿ ನಿಂತ್ಕೋಬೇಕು. ಮೊದಲು ನನ್ನ ಗಂಡನಿಂದಾನೇ ಶುರು ಮಾಡ್ತೀನಿ. ಇವತ್ತು ಬರ್ಲಿ, ಇವಾಗ ಮುಸ್ರೆ ತೊಳೆದಿಕ್ಕು ಅಂತ ಹೇಳು ಹೋಗವಳ ಅವಳು, ಬಂದ್ಮೇಲೆ ಗೊತ್ತಾಗುತ್ತೆ.
ಮಂಜಿ ಮಂಜಿ ಏನು ಹಂಗೆ ತಿರ್ಕೊಂಡು ಏನೋ ಗೊಣಗೊಣ ಅಂತ ಇದೆಯಾ?
ಏನು ಇಲ್ಲ ರೀ, ಹೇ ತಿನ್ರಿ. ಮಂಜಿ ಮಂಜಿ, ಮುಸ್ರೆ ತೊಳೆದಿಕ್ಕು ಅಂತ ಹೇಳಿದ್ನಲ್ಲ, ತೊಳೆದಿಟ್ಟ್ಯಾ? ಹಾ, ಇಲ್ಲ, ನಾನು ತೊಳಿಲಿಲ್ಲ. ತೊಳಿಲಿಲ್ವಾ? ಯಾಕೆ? ಅಲ್ಲ, ಅಡ್ಗೆ ಮಾಡ್ಬೇಕು, ಕೂಲರ್ ಬಂದಿದ್ದಾರೆ ತೋಟದಾಗೆ ಅಂತ ಹೇಳಿ ಹೇಳಿದ್ನಲ್ಲ. ಅಯ್ಯೋ, ಈಗಲೇ ಟೈಮ್ ಆಯ್ತು ಮಂಜಿ, ಹೋಗಿ ಹೋಗಿ ತೊಳ್ಕೊಂಬರಕ್ ಹೋಗಿ, ಎದ್ದೋಗಿ ಇವಾಗ್ಲಾದ್ರೂ ಹೋಗು. ಆ ನನ್ನ ಕೈಲಾಗಲ್ಲಪ್ಪ ಮುಸ್ರೆ ಗಿಸ್ರೆ ಎಲ್ಲ ತೊಳೆಯಕ್ಕೆ, ನೀನೇ ತೊಳೆದು ಅಡ್ಗೆ ಮಾಡೋಗ್ ಹೋಗಿ. ನಾನು ನಮ್ಮ ಮನೆಯವರು ಕಜ್ಜಿಕಾಯಿ ತಿನ್ಬೇಕು ಅಂದ್ರು, ಅದಕ್ಕೆ ತಂದ್ಕೊಟ್ಟೆ. ಹಾ, ಅವ್ರ ಜೊತೆಗೆ ನೀನು ಇಲ್ಲೇ ಕುತ್ಕೊ ಅಂತ ಹೇಳಿದಾರೆ, ಅದಕ್ಕೆ ನಾನೇನು ಕೆಲಸ ಮಾಡಲ್ಲ. ಹಾ ಸುಂದ್ರ ಸುಂದ್ರ, ಈಗ ಕೂಲಿಯರ್ ಬಂದವ್ರೆ, ಅಡ್ಗೆ ಮಾಡ್ಬೇಕು. ನಿನ್ ಹೆಂಡತಿಗೆ ಹೇಳೋ ಸ್ವಲ್ಪ, ಇಲ್ಲೇ ಕುತ್ಕೊಂಡಿದ್ರೆ ಹೆಂಗಾಗುತ್ತೆ ಹೇಳು? ಕುತ್ಕೊಂಡಿದ್ರೆ ಯಾವ್ದು ಬರಲ್ಲ, ಮಾಡಿದ್ರೇನೆ ಬರೋದು. ಹಾ, ದುಡಿದ್ರೆ ತಾನೇ ನಮ್ಗೆ ಆ ಮೂರೊತ್ತುನು ಚೆನ್ನಾಗಿ ಕುತ್ಕೊಂಡು ಊಟ ಮಾಡಕ್ಕಾಗೋದು. ಹಾ, ಇವಳು ಇದ್ದಾಳಲ್ವಾ, ಈಗ ಕಳ್ಸು ಒಂದ್ ಸ್ವಲ್ಪ ಮುಸ್ರೆ ತೊಳೆದ್ ಬರ್ಲಿ.
ಹಾಂ ಸರಿ, ಅದಕ್ಕೆ ಕರ್ಕೊಂಡೋಗು. ನಾನೇನು ಇಲ್ಲೇ ಕುಕ್ಕೊಂಡಿರುವಂಬ್ಲಿಲ್ಲ, ಬಾ ಇಬ್ರು ತಿಂಬನ ಅಂತಂದೆ, ಅದಕ್ಕೆ ಅವಳು ಕುಕ್ಕೊಂಡಿದ್ದಾಳೆ.
ರೀ, ಏನ್ ನೀವು ಹಿಂಗ್ ಹೇಳ್ತಾ ಇದೀರಲ್ಲ, ಗಂಡ ಹೆಂಡತಿ ಕುತ್ಕೊಂಡು ಏನು ತಿನ್ನಂಗೂ ಇಲ್ಲ, ಒಂದ್ ಸ್ವಲ್ಪ ಹೊತ್ತು ಮಾತಾಡಂಗೂ ಇಲ್ಲ. ಹಾ, ಏನಾನ ಕೆಲಸ ಹೇಳ್ಕೊಂಡು ಬಂದ್ಬಿಡ್ತಾರೆ ಇವ್ರು. ನೀವು ಅವಳು ಹೇಳ್ದಂಗೆ ಹೇಳ್ತಾ ಇದೀರಲ್ಲ, ನಾನು ಹೋಗಲ್ಲ, ನಾನು ಇಲ್ಲೇ ಕುತ್ಕೊಂಡಿರ್ತೀನಿ. ಬೇಕು ಅಂದ್ರೆ ಆಮೇಲೆ ಮಾಡಿದ್ರಾಯ್ತು. ಹಾ, ಇನ್ನೊಂದ್ ಗಂಟೆ ಬಿಟ್ಟು.
ಅಯ್ಯೋ, ಹೊಲ್ದಾಗೆ ಕೂಲರ್ ಬಂದ್ಯಾರಂತೆ, ಅದ್ರಿಗೆ ಬುದ್ಧಿ ಕಳಿಸ್ಬೇಕಂತೆ, ಅದಕ್ಕೇನೆ ಆಮೇಲೆ ತಿಂಬನ ಇಬ್ರು. ಹಾಂ, ನೀನು ಹೋಗಿ ಅದಕ್ಕೆ ಏನು ಹೇಳ್ತಾರ ಅದನ್ನ ಮಾಡೋಗೋಗಿ.
ನೀವೇನ್ರಿ ನೀವು ಅಲ್ಲ ಏನ್ ತಿನ್ ಬಿಟ್ಬಿಟ್ಟು ಅದಕ್ಕೆ ಪರವಾಗಿ ಮಾತಾಡ್ತಾ ಇದೀರಲ್ಲ? ಹಾ, ನನ್ ಮೇಲೆ ನಿಮ್ಗೆ ಪ್ರೀತಿ ಐತೋ ಇಲ್ವೋ ಹೇಳ್ರಿ.
ಅಯ್ಯೋ, ನಿನ್ನ ಮೇಲೆ ನನಗೆ ಪ್ರೀತಿ ಐತೆ ಮಂಜಿ, ಆದರೆ ಇವಾಗ ಕೂಲಿಯರು ಬೈಕೆಂತಾರಲ್ವಾ ಅದಕ್ಕೆ. ಹಾಂ.
ಹ್ಞೂ, ಕೂಲರ್ ಬೈಕಂಡ್ರು ಬೈಕಂತಾರೆ. ಬೆಳಗ್ಗೆನೇನೆ ಮುಸೆ ತೊಳೆದಿಕ್ಕಿ ಅಡ್ಗೆ ಮಾಡ್ಬೇಕಾಗಿತ್ತು, ನಾನೇನ್ ಬೇಡ ಅಂತ ಹೇಳಿದ್ನ? ಹಾ, ನಾನು ನೀರ್ ತಂದ ಹಾಕಿದೀನಿ ಇವ್ರು ಹೇಳಿದ್ರು ಅಂತಾನ? ಹಾ, ನಾನು ಎಷ್ಟಂತ ಕೆಲಸ ಮಾಡೋಣ? ನಾನು ಹೊಸ್ದಾಗ್ ಬಂದು ಏನು ಎಲ್ಲ ಕೆಲಸನೂ ಒಂದೇ ಸಲ ಮಾಡಕ್ಕಾಗುತ್ತ? ನನಗೆ ಈ ಮನೆಗೆ ಒಂದ್ ಕಮಕ ಒಂದ್ ಸ್ವಲ್ಪ ದಿನ ಟೈಮ್ ಬೇಕು. ಏನು ಹೊಸ್ದಾಗ್ ಬಂದಿದ್ದಾರೆ ಅಂತ ಒಂದ್ ಸ್ವಲ್ಪನೂ ಇದಿಲ್ದಂಗೆನೆ ಮೇಲೆ ಮೇಲೆ ಕೆಲಸ ಹೇಳ್ತಾರೆ ಇವರು. ಹ್ಮ್ ಅಯ್ಯೋ ಮಂಜಿ, ನಾನು ಏನ್ ಅಂತದ್ದೇನ್ ನಿನಗೆ ಮಾಡಕ್ ಆಗದೆ ಇರೋಂತ ಏನಾದ್ರೂ ಕೆಲಸ ಹೇಳಿದಿನ ಹೇಳು? ಹಾ, ಏನೋ ಒಂದೆರಡು ಮುಸೆ ಇದಾವೆ, ತೊಳೆದಿಕ್ಕು, ಬೇಗ ಅಡಿಗೆ ಮಾಡಿ ಕೂಲರ್ಗೆ ಬುತ್ತಿ ತಗೊಂಡ್ ಹೋಗ್ಬೇಕು ಅಂತ ಹೇಳ್ದೆ, ಅಷ್ಟಕ್ಕೆ ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ನಾನೇನಾದ್ರೂ ನಿನಗೆ ಮಾಡಕ್ ಆಗದೆ ಅಂತ ಅಡಿಗೆ ಮಾಡು ಅಂತ ಹೇಳ್ದ? ಏನೋ ಇಬ್ರು ಸೇರ್ಕೊಂಡು ಮಾಡೋಣ ಬಾರಮ್ಮ, ಸ್ವಲ್ಪ ಮುಸೆ ತೊಳೆದಿಕ್ಕು ಅಂತ ಹೇಳಿದ್ದೆ, ನೀನ್ ಇನ್ನೂ ತೊಳೆದಿಕ್ಕಿಲ್ಲ. ಹೋಗ್ಲಿ, ನೀನು ಅಡುಗೆ ಮಾಡೋಕ್ಕಾದ್ರೂ ಸಹಾಯ ಮಾಡ್ತೀಯ? ತರಕಾರಿ ಗಿರ್ಕಾರಿ ಹೆಚ್ಕೊಟ್ಟು ಸಾರಿಲ್ಲ, ಸಾರು ಮಾಡೋಣ ಅಂತಂದ್ರೆ ಅದಕ್ಕೂ ಇಲ್ಲ ಅಂತ ಹೇಳ್ತಾ ಇದ್ಯಾ. ಆಮೇಲೆ ಕಜ್ಜಿಕಾಯಿ ತಿನ್ನೋದು ಆಮೇಲೆ ತಿನ್ಬೋದು, ಈಗ ಕುಲೇರ್ಗೆ ಬುತ್ತಿ ಕಳ್ಸೋದೇ ಮುಖ್ಯ ಅಲ್ವಾ? ಹಾ, ಬಾ ಆಮೇಲೆ ತಿನ್ನಿ ಅಂತೆ. ಸುಂದ್ರ, ನೀನ್ ತಿಂತಾ ಇರು, ನೀನ್ ಹೆಂಡತಿ ಆಮೇಲೆ ಬರ್ತಾಳೆ. ಹಾ, ನಾನು ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇನೆ. ಹಾ, ಯಾರು ಹೇಳಿದ್ರು ಅಷ್ಟೇನೆ ರೀ, ನಾನು ಹೋಗಲ್ಲ, ನನಗೆ ಅದೆಲ್ಲ ಮೊಸರು ಗಿಸ್ರೆ ಎಲ್ಲ ತೊಳೆಯಕ್ಕೆ ಬರಲ್ಲ. ಹಾ ಹಾ, ಮೊಸರು ತೊಳೆಯಕ್ಕೆ ಬರಲ್ವಾ? ಮತ್ತೆ ನಿಮ್ಮ ಮನೇಲಿ ನೀನು ಏನು ಕೆಲಸ ಮಾಡ್ತಾ ಇರ್ಲಿಲ್ವಾ? ಹಾ.
ಮಾಡ್ತಾ ಇದ್ದೆ, ಆದ್ರೆ ಇಲ್ಲಿ ಬಂದ ತಕ್ಷಣ ಎಲ್ಲ ಕೆಲಸನೂ ನಾನೇ ಮಾಡ್ಬೇಕಾ? ನೀವು ಮುಂಚೆ ಹೆಂಗಿದೆ ಮಾಡ್ತಾ ಇದ್ರು ಹಂಗೆ ಮಾಡಿ. ನಾನು ಬಂದ ತಕ್ಷಣ ಏನು ಬದಲಾಗೋದ್ ಬೇಕಾಗಿಲ್ಲ ನನಗೆ ಅಂತ ನಾ ಕೆಲಸ ಕೊಡೋದು ಬೇಕಾಗಿಲ್ಲ. ಅತ್ತೆನೇ ನನ್ಗೇನು ಹೇಳಲ್ಲ, ನೀನೇನು ಪದೇ ಪದೇ ಅದು ಮಾಡು ಇದು ಮಾಡು ಅಂತ ಹೇಳ್ತಲೇ ಇರ್ತೀಯ. ಹಾ, ಅತ್ತೆ ನೋಡಿದ್ರೆ ಆರಾಮಾಗಿರು ಅಂತ ಹೇಳುತ್ತೆ, ನೀನು ಅಯ್ಯೋ ಮಂಜಿ, ನನ್ನ ಮೇಲೆ ಯಾಕೆ ಸಿಟ್ ಮಾಡ್ಕೊಂತೀಯ? ಈ ಏನೋ ಈಗ ಟೈಮ್ ಆಯ್ತು ಅಡುಗೆ ಮಾಡಬೇಕು ಅಂತ ಹೇಳ್ದೆ, ಏನ್ ಕೆಲಸ ಹೇಳಿದ್ರು ನನಗೆ ಬರಲ್ಲ, ನಾನು ಅವ ಆಮೇಲೆ ಮಾಡ್ತೀನಿ, ನಾನು ಇಮೇಲ್ ಮಾಡ್ತೀನಿ ಅಂತ ಹೇಳ್ತಲೇ ಇರ್ತೀಯ. ಬೆಳಗ್ಗೆನೂ ಅಷ್ಟೇನೆ, ನೀರು ನಾನು ತಗೊಂಬ ಅಂತ ಹೇಳಿದ್ಮೇಲೆ ನೀನು ತರಲೇ ಇಲ್ಲ. ಆಮೇಲೆ ಎಷ್ಟೋ ಹೊತ್ತಾದ್ಮೇಲೆ ತಗೊಂಬಂದೆ. ಹಾ, ಈಗ ನೋಡಿದ್ರೆ ಈ ತರ ಮಾತಾಡ್ತಾ ಇದೀಯ. ಹೋಗ್ಲಿ ಬಿಡು, ಇನ್ನೇನ್ ಮಾಡೋಕ್ಕಾಗುತ್ತೆ. ನಾನೇ ಮುಸ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮಾಡ್ತೀನಿ. ನಿಮ್ಮತ್ತಿಗೆ ಭಾರಿ ಇದಾರೆ ಕಣ್ರಿ, ಒಳ್ಳೆಯವ್ರ ತರ ನಾಟಕ ಮಾಡ್ತಾರೆ. ನೀವು ಬೈಯಕ್ಕಾಗಲ್ವಾ ನನ್ನ ಹೆಂಡತಿಗೆ ಯಾಕೆ ಕೆಲಸ ಹೇಳ್ತೀಯ ಅಂತಾನ? ಸುಮ್ಮನೆ ಇರ್ತೀರಪ್ಪ ನೀವು. ಈ ತರ ಹಿಂಗೆ ಏನು ತಿಳಿದೇ ಇರೋ ತರ ಇದ್ರೆ ಇರೋದಕ್ಕೆ ಮತ್ತೆ ನಿಮ್ಮನ್ನ ಸದರ ತಾಂಡಿರೋದು ಈ ಮನೆಯಾಗೆ. ಹಾ, ನೀವು ಸ್ವಲ್ಪ ಜೋರಾಗಿ ಮಾತಾಡ್ಬೇಕು.
ಅಯ್ಯೋ ಹೋಗ್ಲಿ ಬಿಡು, ಅವರೇ ಮಾಡ್ತಾರಂತೆ. ಈಗ ತಿನ್ನು ಸುಮ್ಮನೆ ಕುತ್ಕೊಂಡು, ಯಾಕೆ ಸುಮ್ಮನೆ ಸಿಟ್ಟು ಮಾಡ್ಕಂತೀಯ ನೀನು? ಹ್ಞೂ
ಹ್ಮ್ ಸರಿ ಆಯ್ತು, ತಿನ್ರಿ ನೀವು.
<laughs> ಶ್ರೀದೇವಿ, ಶ್ರೀದೇವಿ
ಯಾಕೆ ಬಾಬಾ? ಶ್ರೀದೇವಿ ಇಲ್ಲ.
ಎಲ್ಲೋದ್ಲು? ಅಲ್ಲ, ಕೂಲಿಯವ್ರಿಗೆ ಬುತ್ತಿ ಕಳಿಸ್ಬೇಕಾಗಿತ್ತು, ಆಯ್ತಾ ಅಡುಗೆ? ಹಾಂ, ನಾನು ತಗೊಂಡೋಗ್ಬೇಕಂತ ಬಂದೆ, ಅವಾಗಿಂದ ನೋಡ್ತಲೇ ಇದ್ದೀನಿ, ತತ್ತಾಳೆ ಅಂತಾನ ತರಲೇ ಇಲ್ಲ. ತಾಂಬರ್ಬೇಕು ತಾನೆ ಜಲ್ದಿ. ಈಗಲಾದ್ರೂ ಆಗೈತಾ ಅಡುಗೆ? ಹಾಂ
ಏನೋ ನನಗೆ ಗೊತ್ತಿಲ್ಲ, ಅಲ್ಲಿ ಹೊರಗಡೆ ಇದ್ದಾರೆ, ಅವ್ರನ್ನೇ ಕೇಳ್ರಿ.
ಶ್ರೀದೇವಿ, ಶ್ರೀದೇವಿ ಎಲ್ಲಿ ಬುತ್ತಿ ತುಂಬಿದ್ದಾಯ್ತಾ?
ಏನ್ರಿ?
ತಗೊಂಡೋಗಕ್ಕಂತ ಬಂದಿದ್ದೀನಿ, ಆಗಿದೆ ತಾಮನ್ ಕೊಡ್ಬಾ ಇಲ್ಲಿ.
ಅಯ್ಯೋ ಸಾಂಬಾರಿಲ್ಲ ಕಣ್ರಿ, ತಪ್ಪಲೆ ಇಲ್ಲ, ಮುಸ್ರೆ ಎಲ್ಲ ಹಂಗೆ ಇದಾವೆ, ತೊಳೆದಿಲ್ಲ, ಅದಕ್ಕೆ ತೊಳಿತಾ ಇದ್ದೆ. ಒಂದ್ ಅರ್ಧ ಗಂಟೆ ಮಾಡ್ಬಿಡ್ತೀನಿ.
ಇನ್ನೂ ಆಗಿಲ್ವಾ? ಏನು ಮಾಡ್ತಾ ಇದೀಯಾ? ಹಾಂ, ಮನೇಲಿ ಇಬ್ರು ಹೆಂಗಸ್ರು ಇಟ್ಕೊಂಡು ಇಷ್ಟೊತ್ತಾದ್ರೂ ಸಾರಾಗಿಲ್ವಾ? ಬುತ್ತಿ ತಗೊಂಡು ಹೋಗ್ಬೇಕು ಅಂತ ನಾನು ಬಂದಿದ್ರೆ ಈಗ ನೋಡಿದ್ರೆ ಇನ್ನೂ ಆಗಿಲ್ಲ ಅಂತ ಹೇಳ್ತಾ ಇದೀಯಾ? ಹಾಂ, ಇಬ್ರು ಏನು ಮಾಡ್ತಾ ಇದ್ದೀರಾ ಅವಾಗಿಂದನಾ?
ಅಯ್ಯೋ ನಾನೇನ್ ಮಾಡ್ಲಿ ರೀ, ಮಂಜಿ ಮುಸ್ರೆ ತೊಳೆದಿಕ್ಕು ಅಂದ್ರೆ ತೊಳೆದಿಕ್ಕೆ ಇಲ್ಲ, ನಾನೇ ತೊಳ್ಕೊಂಡು ನಾನೇ ಮಾಡ್ಬೇಕಾಗೈತೆ. ಏನಾದ್ರೂ ಹೇಳಿದ್ರೆ ರೇಗಾಡ್ತಾಳ ಅವಳು, ನಾನು ಮಾಡಲ್ಲ, ನನ್ಗಾಗಲ್ಲ, ಅದು ಇದು ಅಂತ. ನಾನೇನ್ ಮಾಡ್ಲಿ ಹೇಳ್ರಿ? ನೀವು ನೋಡಿದ್ರೆ ಇಬ್ರಿದ್ದೀರಾ ಇಬ್ಬರಿದ್ದೀರಾ ಅಂತ ಹೇಳ್ತೀರಾ, ಸುಮ್ಮನೆ ಹೆಸರಿಗಷ್ಟೇ ಇಬ್ರಿರೋದು. ಆದ್ರೆ ಅವಳು ಏನು ನನ್ನ ಮಾತೆ ಏನು ಕೇಳಲ್ಲ. ನಾನೇನ ಹೇಳಿದ್ರೆ ರೇಗಾಡ್ತಾಳೆ, ಸುಮ್ಮನೆ ಯಾಕೆ ಜಗಳ ಅಂತನ ನಾನೇ ಮಾಡ್ತಾ ಇದ್ದೀನಿ. ಹಾ, ಏನ್ ಮಾಡೋಣ ಹೇಳಿ? ಲೆಕ್ಕಕ್ಕೆ ಮಾತ್ರ ಇಬ್ರು, ಆದ್ರೆ ಮಾಡೋದು ಒಬ್ರೇನೆ. ಅತ್ತೆಗೆ ಹೇಳಿದ್ರೆ ಅತ್ತೇನೂ ಅವಳಿಗೇನು ಹೇಳಲ್ಲ. ಹೋಗ್ಲಿ ಬಿಡು, ಹೊಸ್ತಾ ಬಂದಿದ್ದಾಳೆ ಹೊಸ್ತಾ ಬಂದಿದ್ದಾಳೆ ಅಂತ ಸುಮ್ಮನಿದ್ದಂಗೆಲ್ಲನ ಅವಳು ನೋಡಿ ಹೆಂಗ್ ಮಾತಾಡ್ತಾಳೆ. ನಾನೇನಾನ ಹೇಳಿದ್ರೆ ನನ್ನ ಮಾತೆ ಕೇಳಲ್ಲ. ಇಲ್ಲ ಬಾಬಾ, ನಾನು ಸ್ವಲ್ಪ ಅವಾಗಿಂದ ನೀರು ತಂದೊಯ್ದೆ, ನನಗೆ ಸುಸ್ತಾಗೈತೆ ಯಾಕೋನ ತಲೆನೋವು ಅಂತ ಹೇಳಿದ್ರು ಕೇಳ್ತಾನೆ ಇಲ್ಲ. ನಾನು ಮಾಡ್ತೀನಿ ಅಂತಂದ್ರು ನೀನೇನ್ ಮಾಡಬೇಡ ಅಂತನ ಮಾಡ್ತಾರೆ. ಈಗ ನೋಡಿದ್ರೆ ಈ ತರ ಹೇಳ್ತಾರೆ ಉಲ್ಟಾ ಪಲ್ಟಾನ. ಹಾ, ನಾನು ಏನನ್ನ ಮಾಡಿದ್ರೆ ಮುಸ್ರೆ ತೊಳೆದಿಕ್ಕಿದ್ರೆ ಅತ್ ಮಾಡಿಲ್ಲ, ಇದು ಚೆನ್ನಾಗಿ ಮಾಡಿಲ್ಲ, ಮುಸ್ರೆ ಹಿಂಗಲ್ಲ ತೊಳೆಯೋದು ಹಂಗಲ್ಲ ತೊಳೆಯೋದು ಅಂತ ಬೈತಲೇ ಇರ್ತಾರೆ ಇವರು. ಅದಕ್ಕೆ ನನಗೆ ಏನ್ ಮಾಡಕ್ಕೂ ಮನ್ಸೇ ಬರಲ್ಲ. ಹಾ
ಹೌದಾ, ಹಂಗಂತಾಳ?
ನಾನು ಯಾವಾಗಲೇ ಮಂಜಿ ಆ ಥರ ಹೇಳಿದ್ದೀನಿ? ಹಾ, ಒಂದ್ಸಲ ಹೇಳಿದ್ರಲ್ಲ, ಅದು ಇದೇ ಹೋಗಿಲ್ಲ, ಮಸಿ ಎಲ್ಲ ಹೋಗೇ ಇಲ್ಲ, ಅದ್ರೊಳಗಡೆ ಅನ್ನ ಎಲ್ಲ ಹಂಗೆ ಐತೆ, ಹಿಂಗ ತೊಳೆಯೋದು ಅಂತಂದೆ. ಹಾ, ಅಯ್ಯೋ ಚೆನ್ನಾಗಿ ತೊಳೆದಿಲ್ಲ ಅಂತಂದ್ರೆ ಹೇಳ್ತೀವಪ್ಪ, ಹಂಗಂತ ಹೇಳಿ ತೊಳೆಯೋದೇ ಬೇಡ ಅಂತಾರ? ಈ ಏನ್ ಮಂಜಿ ಈ ತರ ಹೇಳ್ತಾ ಇದೀಯಾ?
ಶ್ರೀದೇವಿ, ಅವಳು ಹೊಸ್ದಾಗಿ ಬಂದಿದ್ದಾಳೆ, ಅವಳಿಗೆ ಯಾಕೆ ಬೈಯಕ್ಕೆ ಹೋಗ್ತೀಯ? ಹಾಂ, ಹೇಳ್ಕೊಟ್ಟು ಮಾಡಿಸ್ಬೇಕು. ಈ ಥರ ಬೈಯೋದು ಗೀಯೋದೆಲ್ಲನ ಮಾಡಬೇಡ. ಹಾಂ, ಏನು ಮಾಡೋಕ್ಕಾಗುತ್ತೆ ಹೇಳು? ಹೋಗಿ ಬೇಗ ಇವಾಗ ಅಡುಗೆ ಮಾಡೋದು. ಅಯ್ಯೋ, ನಾನು ತಗೊಂಡೋಗೋಣ ಅಂತ ಅಲ್ಲಿಂದ ಇಲ್ಲಿಗೆ ಬಂದೆ, ನೀವು ನೋಡಿದ್ರೆ ಇನ್ನೂ ಮಾಡೇ ಇಲ್ಲ ಅಲ್ಲ ಅಡುಗೆನ. ಹಾಂ, ಯಾವಾಗ ಮಾಡ್ತೀರಾ?
ಅಯ್ಯೋ ಈಗ ಮಾಡ್ತೀವಿ, ಒಂದ್ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಕುತ್ಕೊಂಡಿರಿ ಹೊರಗಡೆ, ಮಾಡ್ಬಿಡ್ತೀನಿ. ಹಾ
ಆಯ್ತಾಯ್ತು, ಬೇಗ ಮಾಡು. ಹಾಂ.
ಮಂಜಿ, ಏನ್ ಮಂಜಿ ಈ ತರ ಎಲ್ಲ ಹೇಳ್ತೀಯಾ? ಹಾ, ಏನು ಅವತ್ತು ಮೊನ್ನೆ ಒಂದ್ ದಿವಸ ಆ ತರ ಹೇಳಿದಕ್ಕೆ ಇವತ್ತು ನೀನು ಅದಕ್ಕೆ ಮುಸೆ ತೊಳೆದಿಲ್ವಾ? ಈ ತರ ಎಲ್ಲ ಹೇಳ್ಬಾರ್ದು ಮಂಜಿ, ಅನ್ಸರ್ಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ನಾವಿಬ್ರು ಒಂದೇ ಮನೆ ಸೊಸೆಯಾರಾಗಿ ಜಗಳ ಆಡ್ಬಾರ್ದು. ನೀನ್ ಈ ತರ ಎಲ್ಲ ಹೇಳ್ತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಬಿಡು. ಮತ್ತೆ ನೀನ್ ಹೇಳಿದ್ದು ಸರಿನಾ? ನೀನ್ ಹೇಳಿದ್ದು ತಪ್ಪೇನಿ? ನಿನ್ನ ಹತ್ರ ವಾದ ಮಾಡ್ಕೊಂಡು ನಾನು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ, ಮೊದಲು ಅಡುಗೆ ಮಾಡಬೇಕು, ಮೊಸರು ಎಲ್ಲ ತರಬೇಕು ಮೊದಲು ತೊಳೆದಿರೋವ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.